ಜಯಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿ ಜಿಲ್ಲೆಯ ಸಮುದ್ರ ತೀರದಲ್ಲಿ Swachatha Abhiyan. ಕರ್ನಾಟಕದ ಕರಾವಳಿಯ Udupi ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳ ಅಭಿವೃದ್ಧಿಗಾಗಿ 23 ವರ್ಷಗಳ ಹಿಂದೆ ಮುಂಬಯಿಯ ಉದ್ಯಮಿ, ಸಮಾಜ ಸೇವಕ ತೋನ್ಸೆ ಜಯಕೃಷ್ಣ ಎ ಶೆಟ್ಟಿ ಅವರ ಮುಂದಾಳತ್ವದಲ್ಲಿ ವಿವಿಧ ಸಮುದಾಯದ ಗಣ್ಯರನ್ನ ಒಗ್ಗೂಡಿಸಿ ಸ್ಥಾಪಿಸಿರುವಂತಹ ಏಕೈಕ ಸರ್ಕಾರೇತರ ಸಂಘಟನೆ ಜಯಕೃಷ್ಣ ಪರಿಸರ ಪ್ರೇಮಿ ಸಮಿತಿಯ ನೇತೃತ್ವದಲ್ಲಿ ವಿವಿಧ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಡಿಸೆಂಬರ್ 10ರಂದು ಸಮುದ್ರ ತೀರದಲ್ಲಿ Swachatha Abhiyan ಕಾರ್ಯಕ್ರಮ ಸಸಿಹಿತ್ಲು ಸಮುದ್ರ ತೀರದಲ್ಲಿ ಕೈಗೊಳ್ಳಲಾಯಿತು. ಜಯಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿಯ ಸಂಸ್ಥಾಪಕ ತೋನ್ಸೆ ಜಯಕೃಷ್ಣ ಎ ಶೆಟ್ಟಿಯವರು ಸಮುದ್ರ ತೀರದಲ್ಲಿ Swachatha Abhiyan ಕಾರ್ಯಕ್ರಮದ ಬಗ್ಗೆ ಮಾತನಾಡುತ್ತಾ ಸಮಿತಿಯ ಸಾಧನೆ ಹಾಗೂ ಮುಂದಿನ ಯೋಜನೆಯ ಬಗ್ಗೆ ಮಾಹಿತಿ ನೀಡಿದರು.
ಸಸಿಹಿತ್ಲಿನ ಈ ಒಂದು ಕರಾವಳಿಯ ಸಮುದ್ರ ಭಾಗದಲ್ಲಿ ಜನವಸತಿ ಪ್ರದೇಶದಲ್ಲಿ ನಾವೆಲ್ಲ ಇದ್ದೇವೆ. ಇವತ್ತು ನಾನು ಸುಚರಿತ ಶೆಟ್ಟಿ ಅಂತೇಳಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ, ದಕ್ಷಿಣ ಕನ್ನಡ ಹಾಲು ಒಕ್ಕೂಟದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಭಾಗ ನಮ್ಮ ಕರಾವಳಿ ಕರ್ನಾಟಕದ ತುಳುನಾಡಿನ ಒಂದು ಸಾಹಸಿ ಬದುಕಿರುವಂಥ ಭಾಗ. ಒಂದು ಇವತ್ತು ನಾವು ಜಯಕೃಷ್ಣ ಪರಿಸರ ಪ್ರೇಮಿ ಸಮಿತಿಯ ಮೂಲಕ ಈ ಭಾಗದ ಉಳಿವಿಗೋಸ್ಕರ ಒಂದು ಕಡೆಯಲ್ಲಿ ನಮ್ಮ ನೆಲ ಜಲ ಎಲ್ಲವೂ ಉಳಿಬೇಕು, ನಮ್ಮ ಸಮುದಾಯದ ಸಾಮರಸ್ಯ ಉಳಿಬೇಕು, ಉದ್ಯೋಗ ಸೃಷ್ಟಿಯಾಗಬೇಕು. ಅದು ಹೈನುಗಾರಿಕಾ ಕ್ಷೇತ್ರ ಇರ್ಬೋದು, ಕೃಷಿ ಕ್ಷೇತ್ರ ಇರ್ಬೋದು, ಮೀನುಗಾರಿಕೆಯ ಕ್ಷೇತ್ರ ಇರ್ಬೋದು, ಇನ್ನಿತರ ಕೈಗಾರಿಕಾ ಕ್ಷೇತ್ರ ಇರ್ಬೋದು. ಇಲ್ಲಿ ಉದ್ಯೋಗವೂ ನಮ್ಮ ಜಿಲ್ಲೆಯಲ್ಲಿ ಸೃಷ್ಟಿಯಾಗುವ ಮೂಲಕ ಈ ಎರಡು ಜಿಲ್ಲೆಯ ವಿದ್ಯಾವಂತ ಯುವಕ ಯುವತಿಯರು ಈ ಊರಿನಲ್ಲೇ ಹುಟ್ಟಿದಂಥ ಯುವಕ ಯುವತಿಯರು ಈ ಊರಿನಲ್ಲೇ ಇದ್ದು ಕೃಷಿಯೊಂದಿಗೆ ಇನ್ನಿತರ ಸ್ವಾವಲಂಬನೆಯ ಚಟುವಟಿಕೆಯನ್ನು ಮಾಡಬೇಕು. ಅದರೊಟ್ಟಿಗೆ ನಮ್ಮ ಅಸ್ಮಿತೆಯಾಗಿರುವಂಥ ಇದು ಕರಾವಳಿ ಪ್ರದೇಶದ ಕಡಲಿರ್ಬೋದು, ಎತ್ತರದ ಬೆಟ್ಟ ಪ್ರದೇಶಗಳಿರ್ಬೋದು, ಮಧ್ಯದ ಗದ್ದೆಗಳಿರ್ಬೋದು, ಇದನ್ನು ಉಳಿಸಬೇಕು, ಸಮುದಾಯವನ್ನು ಉಳಿಸಬೇಕು. ಧರ್ಮ ಜಾತಿ ಎಲ್ಲ ಮೀರಿದಂಥ, ರಾಜಕೀಯವನ್ನು ಮೀರಿದಂಥ ನಮ್ಮ ಜಿಲ್ಲೆಯ ಸಂಸ್ಕೃತಿಯನ್ನು ಉಳಿಸಬೇಕು. ಬಹುಶಃ ಇವತ್ತು 23 ವರ್ಷಗಳ ಹಿಂದೆ ಹುಟ್ಟಿಕೊಂಡಿರುವಂಥ ಶ್ರೀ ಜಯಕೃಷ್ಣ ಪರಿಸರ ಪ್ರೇಮಿ ಸಮಿತಿ ಏನಿದೆ ಅದರ ಸಂಸ್ಥಾಪಕ ಅಧ್ಯಕ್ಷರಾದಂಥ ತೋನ್ಸೆ ಜಯಕೃಷ್ಣ ಸಮಿತಿಯವರು ಉದ್ಯಮಿಯಾಗಿ ಈ ಒಂದು ನಾಡಿನ ಓರ್ವ ಹೆಮ್ಮೆಯ ಸುಪುತ್ರನಾಗಿ ಬಹುಶಃ ನನ್ನ ಊರು, ನನ್ನ ಸಂಸ್ಕೃತಿ, ನನ್ನ ಮಣ್ಣು, ನಮ್ಮ ಜನ ಉಳಿಬೇಕು ಅನ್ನುವ ದೃಷ್ಟಿಯಲ್ಲಿ ನಮ್ಮೆಲ್ಲರನ್ನ ಸೇರಿಸಿಕೊಂಡು ಈ ಒಂದು ಸಮಿತಿಯ ಮೂಲಕ ಬೇರೆ ಬೇರೆ ಕಾರ್ಯಗಳನ್ನು ಮಾಡ್ತಾ ಇದ್ರು. ಇವತ್ತು ಮತ್ತೆ ಅದನ್ನು ಇನ್ನಷ್ಟು ಬಲಗೊಳಿಸುವ ಮೂಲಕ ನಮ್ಮ ನೆಲ ಜಲವನ್ನು ಉಳಿಸಬೇಕು. ನಮ್ಮ ಸರ್ಕಾರಕ್ಕೆ, ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸ್ಥಳೀಯ ಸಂಸ್ಥೆಗಳಿರ್ಬೋದು, ಅದರಲ್ಲೂ ಕೂಡ ನಮ್ಮ ಈ ಒಂದು ಪರಿಸರವನ್ನು ಉಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಇವತ್ತು ಇಲ್ಲಿ ನಾವೊಂದು ಸಮುದ್ರದಲ್ಲಿ ಬಹುಶಃ ತ್ಯಾಜ್ಯ ಮುಕ್ತವಾದ ಸಮುದ್ರ ಉಳಿಬೇಕಿದ್ರೆ ನಾವು ನಿರಂತರವಾದ ಆ ಸ್ವಚ್ಛತಾ ಕಾರ್ಯಕ್ರಮದ ಭಾಗಿಯಾಗಬೇಕು. ಇವತ್ತಿಲ್ಲಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಸದಸ್ಯರುಗಳು, ಬೇರೆ ಬೇರೆ ಯುವಕ ಮಂಡಲ ಸಸಿಹಿತ್ಲು ಅಂತ ಬಂದಾಗ ಹಿಂದಿನಿಂದಲೂ ಕೂಡ ಇಲ್ಲಿ ಒಂದು ಸಂಸ್ಕೃತಿ ಪರವಾದ ಯೋಚನೆ ಮಾಡುವ ಯುವಜನ ಸಂಸ್ಥೆಗಳಿದೆ, ಯುವಕ ಯುವತಿಯರಿದ್ದಾರೆ. ಹಿರಿಯರಿಗೆ ಗೌರವ ಕೊಟ್ಟುಕೊಂಡು ಬದುಕುವಂಥ ಒಂದು ಸಂಸ್ಕೃತಿ, ನಮ್ಮ ಹಳ್ಳಿಯ ಮೀನುಗಾರಿಕೆಯನ್ನು, ಸಾಂಪ್ರದಾಯಿಕ ಬದುಕನ್ನು ಉಳಿಸುವಂಥ ಈ ಒಂದು ಏನಿದೆ ಕಡಲು, ಇದನ್ನು ಉಳಿಸುವ ಮೂಲಕ ನಮ್ಮ ಜನಜೀವನದ ಬದುಕನ್ನು ಉಳಿಸಬೇಕು. ಬಹುಶಃ ಇವತ್ತೇನಾದರೂ ನಾವು ಇದನ್ನು ಮಾಡ್ತಾ ಇದ್ದರೆ ಬಹುಶಃ ಇದು ಇವತ್ತಿಂದ ಆರಂಭಗೊಂಡು ಬೇರೆ ಬೇರೆ ಯೋಜನೆಗಳಿದೆ. ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಸ್ವಚ್ಛತೆಯ ಕಾರ್ಯಕ್ರಮಗಳನ್ನು ನಿರಂತರ ಉಳಿಸಬೇಕು. ನಮ್ಮ ನೆಲ, ನಮ್ಮ ಜಲ, ನಮ್ಮ ನದಿ, ನಮ್ಮ ಕಡಲು, ನಮ್ಮ ಎತ್ತರದ ಪರ್ವತಗಳು, ನಮ್ಮ ಗುಡ್ಡಗಾಡುಗಳು ಉಳಿಯುವುದರೊಂದಿಗೆ ಪರಿಸರವೂ ಉಳಿಯಬೇಕು, ಪ್ರಾಣಿ ಪಕ್ಷಿಗಳು ಬದುಕಬೇಕು, ಮನುಷ್ಯನು ಸಾಮರಸ್ಯದಿಂದ ಬದುಕಬೇಕು. ಅದರೊಟ್ಟಿಗೆ ಪರಿಸರ ಸ್ನೇಹಿಯಾದಂಥ ಉದ್ಯೋಗ ಸೃಷ್ಟಿಯಾಗಬೇಕು. ಯುವ ಜನತೆಗೆ ಉದ್ಯೋಗ ಕೊಡುವುದು ನಮ್ಮ ಜವಾಬ್ದಾರಿ. ಪರಿಸರ ಸ್ನೇಹಿಯಾದಂಥ ಬೇರೆ ಬೇರೆ ರೀತಿಯ ಮೂಲಭೂತ ಸೌಕರ್ಯವನ್ನು ಈ ಜಿಲ್ಲೆಗೆ ಕಲ್ಪಿಸುವಂಥ ಉದ್ಯೋಗದ ಸೃಷ್ಟಿಯಾಗಬೇಕು ಅಂತ ಉದ್ದೇಶದಿಂದ ಬಹುಶಃ ನಾವು ಇವತ್ತು ಸ್ವಚ್ಛತೆ ನಮ್ಮ ಜೀವನದಲ್ಲಿ ದಿನನಿತ್ಯ ನಾವು ಮಾಡಬೇಕಾಗ್ತದೆ. ಆ ಸ್ವಚ್ಛತೆಯ ಆಂದೋಲನದಲ್ಲಿ ಜಯಕೃಷ್ಣ ಪ್ರೇಮಿ ಪರಿಸರ ಸಮಿತಿ, ಇಲ್ಲಿನ ಯುವಕ ಮಂಡಲ, ನೆಹರು ಯುವಕ ಕೇಂದ್ರ, ಸರ್ಕಾರದ ಎಲ್ಲ ಸಹಕಾರದಿಂದ ನಾವು ಮಾಡ್ತಾ ಇದ್ದೆ. ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರುಗಳಿಗೆ, ನಮ್ಮ ಸರ್ಕಾರಕ್ಕೆ, ಜನಪ್ರತಿನಿಧಿಗೆ ಹಕ್ಕೊತ್ತಾಯ ಮಾಡೋದು ನಾವು ಇಷ್ಟೇ. ನಮ್ಮ ಜಿಲ್ಲೆಯ ಅಸ್ಮಿತೆಯನ್ನು, ನಮ್ಮ ಜಿಲ್ಲೆಯ ಸಂಸ್ಕೃತಿಯನ್ನು, ನಮ್ಮ ಜಿಲ್ಲೆಯ ಭೂಭಾಗವನ್ನು ಉಳಿಸುವುದರೊಂದಿಗೆ ಪರಿಸರ ಸ್ನೇಹಿಯಾದ ಕೈಗಾರಿಕೆಯೊಂದಿಗೆ ಈ ಜಿಲ್ಲೆಗೆ ಮೂಲಭೂತ ಸೌಕರ್ಯವನ್ನು ನಮ್ಮ ಜಿಲ್ಲೆಯಿಂದಲೇ, ನಮ್ಮ ಜಿಲ್ಲೆಯ ಯುವ ಶಕ್ತಿಯಿಂದಲೇ ಮಾಡಬೇಕು ಅನ್ನುವ ದೃಷ್ಟಿಯಲ್ಲಿ ಮಾಡ್ತಾ ಇದ್ದೆ. ಬಹುಶಃ ಇವತ್ತು ಸಸಿಹಿತ್ಲು, ಮತ್ತೊಮ್ಮೆ ಹೇಳ್ತೇನೆ, ಸಂಸ್ಕೃತಿ ಪರವಾದ ಯೋಚನೆ ಮಾಡುವಂಥ ಸಸಿಹಿತ್ಲು, ಈ ಒಂದು ರಾಷ್ಟ್ರ ಪ್ರೀತಿಯನ್ನು ಯೋಚನೆ ಮಾಡುವಂಥ ಯುವಕ ಯುವತಿಯರು, ಹಿರಿಯರಿರುವಂಥ, ಸಾಹಸಿಗಳಿರುವಂಥ ಸಸಿಹಿತ್ಲು ಇಲ್ಲಿಂದಲೇ ಆರಂಭ ಆಗುವಂಥ ಈ ಕಾರ್ಯಕ್ರಮ ಬಹುಶಃ ಜಯಕೃಷ್ಣ ಪರಿಸರ ಪ್ರೇಮಿ ಸಮಿತಿ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಸ್ವಚ್ಛತೆಯ ಬಗ್ಗೆ, ಆರೋಗ್ಯದ ಬಗ್ಗೆ, ಈ ಜಿಲ್ಲೆಯ ಬಗ್ಗೆ, ಕೈಗಾರಿಕೆಯ ಬಗ್ಗೆ, ಮೂಲಭೂತ ಸೌಕರ್ಯದ ಬಗ್ಗೆ ಯೋಚನೆ ಮಾಡೋದ್ರೊಂದಿಗೆ ಸಮಾನ ಮನಸ್ಕರಾದ ಎಲ್ಲವರನ್ನೂ ಕೂಡ ನಮ್ಮ ತಂಡಕ್ಕೆ ಸೇರಿಕೊಳ್ಳಿ, ನಮ್ಮೊಟ್ಟಿಗೆ ಕೆಲಸ ಮಾಡಿ ಅಂತ ಹೇಳುತ್ತಾ ಇವತ್ತು ಬಹುಶಃ ವಿಶೇಷವಾಗಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನಮ್ಮ ಮೂಡಬಿದ್ರೆಯ ನಮ್ಮ ಜವಣೇರು ತಂಡದ ನಾಯಕ ಅಮರ್ ಕೋಟೆ ಮತ್ತು ಅವರ ಸ್ನೇಹಿತರಿದ್ದಾರೆ. ಅದರೊಟ್ಟಿಗೆ ಪಂಚಾಯತ್ನ ಅಧ್ಯಕ್ಷರು ಪ್ರಮೀಳಾರವರು ಇಲ್ಲಿದ್ದಾರೆ. ಬಹುಶಃ ಎಲ್ಲರೂ ಸೇರಿಕೊಂಡು ಮಲ್ಲಿಕಾ ಇದ್ದಾರೆ, ಪಂಚಾಯತ್ ಸದಸ್ಯರು, ಯುವಕ ಮಂಡಲದ ಅಧ್ಯಕ್ಷರು ಶೋಭೇಂದ್ರ, ಎಲ್ಲ ನಾನು ಹೆಸರು ಹೇಳಿ ಪ್ರವೀಣ್ ಎಲ್ಲ ಇದ್ದಾರೆ. ನಮ್ಮ ಯುವ ಅರುಣ್ ಶೆಟ್ಟಿ ಅವರು ನಮ್ಮ ಸ್ನೇಹಿತರಿದ್ದಾರೆ. ಬಹುಶಃ ಜಯಕೃಷ್ಣ ಸಮಿತಿಯ ಅಧ್ಯಕ್ಷರು ಬಹುಶಃ ದೇಶದಾದ್ಯಂತ ಪರಿಸರಕ್ಕೋಸ್ಕರ, ದೇಶದಾದ್ಯಂತ ಯುವ ಜನತೆಯ ಉದ್ಯೋಗಕ್ಕೋಸ್ಕರ ಓಡುತ್ತಾ ತನ್ನ ಏನು ಸಂಪಾದನೆಯನ್ನು ಕೂಡ ಸ್ವಂತ ಖರ್ಚು ಮಾಡುತ್ತಾ ಒಂದು ರೀತಿಯಲ್ಲಿ ನನ್ನ ಊರು, ನನ್ನ ಬದುಕು ಎಲ್ಲವೂ ಈ ಜಿಲ್ಲೆಯಲ್ಲಿ ಇತ್ತು. ಸಣ್ಣ ಪ್ರಾಯದಲ್ಲೇ ಮುಂಬೈಗೆ ಹೋಗಿ ಅದೃಷ್ಟ ಪರೀಕ್ಷೆ ಮಾಡುತ್ತಾ ನಾನು ಬೆಳೆದಂಥ ಸಂದರ್ಭದಲ್ಲಿ ನಾನೊಬ್ಬ ಉದ್ಯಮಿಯಾಗಿ ಇನ್ನಷ್ಟು ಯುವ ಉದ್ಯಮಿಗಳನ್ನು ಈ ಒಂದು ಜಿಲ್ಲೆಯಿಂದ ಹೊರತರಬೇಕು ಅನ್ನುವ ದೃಷ್ಟಿಯಿಂದ ಕೆಲಸ ಮಾಡುವಂಥ ಈ ಒಂದು ಸಂಸ್ಥೆಯ ಅಧ್ಯಕ್ಷರು ಕೂಡ ಇದ್ದಾರೆ. ಒಟ್ಟಿನಲ್ಲಿ ನಾನು ಸಣ್ಣ ಪ್ರಾಯದಲ್ಲಿ ಇವತ್ತು ಹೇಳಬೇಕಂತ ಹೇಳಿದರೆ 20-22 ವರ್ಷ ಹುಡುಗನಾಗಿರುವಾಗಲೇ ಈ ಸಸಿಹಿತ್ಲಿಗೆ ಬಂದಿದ್ದೆ. ಆವತ್ತಿನ ಬದುಕನ್ನು ನಾನು ನೋಡ್ತಾ ಇದ್ದೇನೆ, ಇವತ್ತಿನ ಬದುಕನ್ನು ನೋಡ್ತೇನೆ. ಒಂದು ಕಡೆ ಆಧುನಿಕತೆ, ಆದರೆ ಆವತ್ತಿದ್ದಂಥ ಕಡಲಿನ ಸ್ವಚ್ಛತೆ, ಆವತ್ತಿದ್ದಂಥ ಕಡಲಿನ ಆ ಒಂದು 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 ರೀತಿಯ ಆ ಸುಂದರ ಆ ಒಂದು ಕಡಲು ಸ್ವಲ್ಪ ಕಡಿಮೆ ಆಗಿದೆ. ಬಹುಶಃ ಅದನ್ನು ನಾವು ಮತ್ತೆ ಉಳಿಸಬೇಕಾಗಿದೆ. ವಿಶೇಷವಾಗಿ ಇಲ್ಲಿನ ಯುವ ಜನತೆ ಅದರ ಬಗ್ಗೆ ಯೋಚನೆ ಮಾಡಬೇಕಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಎಲ್ಲರನ್ನ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಜಯಕೃಷ್ಣ ಪರಿಸರ ಪ್ರೇಮಿ ಸಮಿತಿ ಹಾಗೂ ನಮ್ಮ ಸಸಿಹಿತ್ಲು ಹಳೆ ವಿದ್ಯಾರ್ಥಿ ಸಂಘ, ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತ ಸಸಿಹಿತ್ಲು ಯುವಕ ಯುವತಿ ಮಂಡಲ ರಿಜಿಸ್ಟರ್ ಸಸಿಹಿತ್ಲು, ನವೋದಯ ಮಹಿಳಾ ಮಂಡಲ ಸಸಿಹಿತ್ಲು ಇವರ ಆಶ್ರಯದಲ್ಲಿ ನಮ್ಮ ಸಸಿಹಿತ್ಲು ಬೀಚ್ ಸ್ವಚ್ಛತಾ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಒಂದು ಒಳ್ಳೆಯ ಕಾರ್ಯಕ್ರಮ, ತುಂಬ ಖುಷಿ ಆಗ್ತಾ ಇದೆ. ಇಂತಹ ಒಂದು ಸಂಘಟನೆಯೊಂದಿಗೆ ನಾವು ಕೈ ಜೋಡಿಸಿ ಒಂದು ಉತ್ತಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಉದ್ದೇಶ ಒಂದೇ, ನೆಲ ಜಲ ಪರಿಸರ ಸ್ವಚ್ಛವಾಗಿರಬೇಕು. ನಮ್ಮ ದೇಶದ ಒಂದು ನಮ್ಮ ಏಮ್ ಏನಿದೆ, ಒಂದು Swach Bharath, ಸ್ವಚ್ಛತೆಗೆ ನಾವು ಆದಷ್ಟು ಒಲವನ್ನು ಕೊಡಬೇಕು ಎಂಬುದು ನಮ್ಮ ಮೂಲ ಉದ್ದೇಶವಾಗಿದೆ. ಹಾಗಾಗಿ ನಾವು ನಮ್ಮ ಸಂಸ್ಥೆಯ ವತಿಯಿಂದ ಹೀಗೆ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಹಾಗೆ ಇವತ್ತು ಜಯಕೃಷ್ಣ ಪರಿಸರ ಪ್ರೇಮಿ ಸಮಿತಿ ಇವರೊಟ್ಟಿಗೆ ಕೈ ಜೋಡಿಸಿ ಒಂದು ಉತ್ತಮ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ತುಂಬ ಖುಷಿ ಆಗ್ತಾ ಇದೆ. ಗ್ರಾಮದ ಜನರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಹಾಜರಾಗುತ್ತಿದ್ದಾರೆ. ಹಾಗಾಗಿ ನೆಲ, ಜಲ, ಭೂಮಿ, ಮಣ್ಣು ಇವುಗಳನ್ನು ಸಂರಕ್ಷಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ನಾವೆಲ್ಲರೂ, ನಿಮಗೆ ಸಹ ಹೇಳುವುದು, ನಾವೆಲ್ಲರೂ ಕೈ ಜೋಡಿಸಿ ನಮ್ಮ ಕಡಲ ತೀರ ಹಾಗೂ ನಮ್ಮ ನೆಲ ಜಲವನ್ನು ಉಳಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಮುಂದಿನ ಜನಾಂಗಕ್ಕೆ ನಾವು ಉತ್ತಮ ಒಂದು ಪರಿಸರವನ್ನು ನೀಡಬೇಕಾದರೆ ನಿಮ್ಮೆಲ್ಲರ ಸಹಕಾರ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಾನು ಸುಚರಿತ ಶೆಟ್ಟಿ ಅಂತೇಳಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷ, ಈಗ ಅವಿಭಜಿತ ಜಿಲ್ಲೆಯ ಹಾಲು ಉತ್ಪಾದಕರ ಒಕ್ಕೂಟದ Udupi ಜಿಲ್ಲೆ, ಮಂಗಳೂರು ಜಿಲ್ಲೆಯ ಅಧ್ಯಕ್ಷ. ನನ್ನೊಟ್ಟಿಗೆ ನಮ್ಮ 23 ವರ್ಷಗಳ ಹಿಂದೆ ಈ ಒಂದು ಹುಟ್ಟಿದ ತುಳುನಾಡನ್ನು ಉಳಿಸಬೇಕು, ಇಲ್ಲಿ ಉದ್ಯೋಗ ಸೃಷ್ಟಿಯಾಗಬೇಕು, ಇಲ್ಲಿ ಪರಿಸರ, ಸಂಸ್ಕೃತಿ, ಇಲ್ಲಿನ ಭೂಮಿ, ಇಲ್ಲಿನ ನೆಲ, ಜಲ ಎಲ್ಲ ಉಳಿಬೇಕು ಅನ್ನುವ ಒಂದು ಮನಸ್ಸಿನಿಂದ ಸಮಾನ ಮನಸ್ಕರನ್ನ ಒಟ್ಟು ಮಾಡಿ ಇವತ್ತು ಮತ್ತೊಮ್ಮೆ ಆ ಒಂದು ಅಭಿಯಾನ ಏನಿದೆ ಜಯಕೃಷ್ಣ ಪ್ರೇಮಿ ಸಮಿತಿಯ ಒಂದು ಉದ್ದೇಶವನ್ನ ಮತ್ತೆ ಈ ಜಿಲ್ಲೆಯಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಎಲ್ಲರನ್ನ ಸೇರಿಕೊಂಡು ಮಾಡಬೇಕು ಅನ್ನುವ ದೃಷ್ಟಿಯಿಂದ ನಮ್ಮ ಎಲ್ಲರ ನೆಚ್ಚಿನ ಉದ್ಯಮಿಗಳಾಗಿ, ಈ ಸಮಿತಿಯ ಸಂಸ್ಥಾಪಕರಾಗಿ, ಈ ಮಣ್ಣಿನ ಮಗನಾಗಿರುವಂಥ ತೋನ್ಸೆ ಜಯಕೃಷ್ಣ ಶೆಟ್ಟಿ ಅವರ ನೇತೃತ್ವದಲ್ಲಿ ನಾವು ಈ ಒಂದು Swachatha Abhiyan ಕಾರ್ಯಕ್ರಮವನ್ನು ನಾವು ಇವತ್ತು ಸಸಿಹಿತ್ಲ ಈ ಸಮುದ್ರ ಭಾಗದಲ್ಲಿ ಕಡಲಿನ ಬದಿಯಲ್ಲಿ ಮಾಡ್ತಾ ಇದ್ದೇವೆ. ನಮ್ಮೊಟ್ಟಿಗೆ ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಜಗದೀಶ್ ಅಧಿಕಾರಿ ಅವರಿದ್ದಾರೆ, ಅರುಣ್ ಶೆಟ್ಟಿ ಅವರಿದ್ದಾರೆ, ನಮ್ಮ ಜವಣೇರು ತಂಡದ ಫೌಂಡೇಶನ್ನ ಅಧ್ಯಕ್ಷರಾದಂಥ ಅಮರ್ ಕೋಟೆ ಅವರಿದ್ದಾರೆ. ವಿಶೇಷವಾಗಿ ಈ ಸ್ಥಳೀಯ ಇಲ್ಲಿನ ಪ್ರಮುಖ ನಾಯಕರು, ಪಂಚಾಯತ್ ಅಧ್ಯಕ್ಷರಾದಂಥ ರೇಣುಕಾರವರು, ಪೂರ್ಣಿಮಾರವರಿದ್ದಾರೆ, ಮತ್ತೊಬ್ಬರು ಪಂಚಾಯತ್ ಸದಸ್ಯ ಮಲ್ಲಿಕಾ ಇದ್ದಾರೆ, ಅವರೆಲ್ಲ ಯುವಕ ಮಂಡಲದ ಅಧ್ಯಕ್ಷ ಪ್ರವೀಣ್, ಎಲ್ಲ ಯುವಕರು ದಿಲೀಪ್ ಎಲ್ಲ ಇದ್ದಾರೆ. ಬಹುಶಃ ನಾನು ಮತ್ತೆ ನಾವೆಲ್ಲ ಒಟ್ಟು ಸೇರಿ ಮುಂದೊಂದು ದಿವಸ ನೂರಾರು ಹೆಸರುಗಳನ್ನ ನಾವು ಹೇಳ್ತೇವೆ ನಿಮ್ಮ ಮುಂದೆ. ನಾಳ್ದು 16ನೇ ತಾರೀಕಿಗೆ ಬಹುಶಃ ಸ್ವಚ್ಛ ತುಳುನಾಡು ಅನ್ನುವಂಥ ಒಂದು ನಮ್ಮ ದೊಡ್ಡ ಕಲ್ಪನೆ ತೋನ್ಸೆ ಜಯಕೃಷ್ಣ ಶೆಟ್ಟಿ ಅವರ ಮತ್ತು ನಮ್ಮ ಸಂಸ್ಥೆಯ ಒಂದು ದೊಡ್ಡ ಕಲ್ಪನೆ ಇದೆ. ಅದನ್ನು ಇಲ್ಲಿಂದಲೇ ನಾವು ಆರಂಭ ಮಾಡುವ ಮೂಲಕ ಆ ಒಂದು ಸ್ವಚ್ಛ ಅಭಿಯಾನದ ಏನು ನಮ್ಮ ತುಳುನಾಡನ್ನು ಉಳಿಸುವ ಈ ಒಂದು ಕೆಲಸದಲ್ಲಿ ಈಗಾಗಲೇ ಒಂದು ಸ್ವಚ್ಛತಾ ಆಂದೋಲನದಲ್ಲಿ ಮೂಡಬಿದ್ರೆಯಲ್ಲಿ ಯುವಕರನ್ನ ಒಟ್ಟು ಮಾಡಿಕೊಂಡು ಒಂದು ಸಾಧನೆಯನ್ನ ಮಾಡ್ತಿರುವಂತ ಯುವ ನಾಯಕ ಅಮರಕೋಟೆಯವರನ್ನ ಆವತ್ತಿನ ದಿನ ನಮ್ಮ ಜಯಕೃಷ್ಣ ಪ್ರೇಮಿ ಸಮಿತಿಯ ಒಬ್ಬ ಸ್ವಚ್ಛ ತುಳುನಾಡಿನ ರಾಯಭಾರಿಯನ್ನಾಗಿ ಆ ಒಂದು ವಿಂಗ್ ಏನಿದೆ ಅದರ ಅಧ್ಯಕ್ಷನಾಗಿ ಮಾಡುವ ಮೂಲಕ ಪ್ರತಿ ವಾರ ಸಮುದಾಯದೊಟ್ಟಿಗೆ ಸೇರಿಕೊಂಡು ಬೇರೆ ಬೇರೆ ಜನರು, ನಮ್ಮಲ್ಲಿ ರಾಜಕೀಯ ಇಲ್ಲ ಅಥವಾ ಪಕ್ಷ ಇಲ್ಲ, ಧರ್ಮ ಇಲ್ಲ, ಅದನ್ನ ಮೀರಿದಂತ ತುಳುನಾಡಿನ ಅಸ್ಮಿತೆಯನ್ನ ಉಳಿಸುವುದಕ್ಕೆ ತುಳುನಾಡಿನ ಕಡಲನ್ನ ಉಳಿಸಬೇಕು, ತುಳುನಾಡಿನ ಕಳಿನ ಈ ಒಂದು ತೀರ ಅಂಚು ಏನಿದೆ ಈ ಒಂದು ಕಡಲ ತೀರವನ್ನ ಉಳಿಸುವುದು, ಬಹುಶಃ ಅದಕ್ಕೂ ಒಂದು ದೂರದೃಷ್ಟಿಯ ಯೋಜನೆಯನ್ನ ನಮ್ಮ ಸಮಿತಿಯವರು ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದಾರೆ. ಶಾಶ್ವತವಾಗಿ ತಡೆಗೋಡೆಯನ್ನ ರಚಿಸಬೇಕು. ಅದರಲ್ಲಿ ಈ ಒಂದು ಕರಾವಳಿಯನ್ನ ಉಳಿಸುವುದರೊಂದಿಗೆ ಕರಾವಳಿಯ ಕಡಲುಳಿದರೆ ಕರಾವಳಿಯ ಎತ್ತರದ ಬೆಟ್ಟ ಉಳಿಯುತ್ತದೆ, ಕರಾವಳಿಯ ಭೂಪ್ರದೇಶ ಬೆಟ್ಟ ಗದ್ದೆಗಳು ಉಳಿಯುತ್ತದೆ ಅನ್ನುವ ದೃಷ್ಟಿಯೊಂದಿಗೆ ಬಹುಶಃ ಕರಾವಳಿಯ ಈ ಒಂದು ಮಣ್ಣು ಉಳಿದರೆ, ಕರಾವಳಿಯ ನೀರಿದ್ರೆ ನಮ್ಮ ಸಮುದಾಯ ಉಳಿಯುತ್ತದೆ, ನಮ್ಮ ಸಂಸ್ಕೃತಿ ಉಳಿಯುತ್ತದೆ. ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡೋದ್ರೊಂದಿಗೆ ನಮ್ಮ ಒಂದು ಅಭಿಯಾನವನ್ನು ಇವತ್ತು ಆರಂಭ ಮಾಡ್ತಾ ಇದ್ದೇವೆ. ಸಸಿಹಿತ್ಲು ವಿಶೇಷವಾಗಿ ಯುವ ಸಂಸ್ಕೃತಿಯನ್ನ ಕೆಲವಾರು ವರ್ಷಗಳಿಂದ ಉಳಿಸಿಕೊಂಡು ಬಂದಂಥ ಯುವಕರಿದ್ದಾರೆ, ಹಿರಿಯರಿದ್ದಾರೆ, ಸಾಹಸಿ ಮೀನುಗಾರರಿದ್ದಾರೆ, ಬೇರೆ ಬೇರೆ ಸಮುದಾಯದ ಜನ ಇಲ್ಲಿದ್ದಾರೆ, ಸಮುದಾಯದ ಸಾಮರಸ್ಯ ಇದೆ. ಕಡಲ ಹತ್ತಿರದಲ್ಲಿ ದೈವ ದೇವರನ್ನ ನಂಬುವಂಥ ಒಂದು ಸುಸಂಸ್ಕೃತವಾದಂಥ ಭಾರತೀಯ ಆಧ್ಯಾತ್ಮಿಕ ವಿಚಾರಗಳು ಇಲ್ಲಿದೆ. ಇದೆಲ್ಲವನ್ನ ಉಳಿಸಬೇಕಿದ್ರೆ ನಾವು ಪರಿಸರವನ್ನು ಉಳಿಸಬೇಕು, ಸ್ವಚ್ಛ ಭಾರತವನ್ನು ಉಳಿಸಬೇಕು. ನಮ್ಮ ದೇಶದ ಪ್ರಧಾನಿಯ ಕನಸನ್ನು ನನಸು ಮಾಡೋದರೊಂದಿಗೆ ಇವತ್ತಿನ ಒಂದು ಆಧುನಿಕ ಕಾಲಘಟ್ಟದಲ್ಲಿ ನಮ್ಮ ನದಿಗಳನ್ನು, ನಮ್ಮ ಬೆಟ್ಟ ಗುಡ್ಡಗಳನ್ನು, ನಮ್ಮ ಕಡಲುಗಳನ್ನು, ನಮ್ಮ ಮನೆಯ ಪರಿಸರವನ್ನು, ನಮ್ಮ ಕುಟುಂಬವನ್ನು, ನಮ್ಮ ಕೃಷಿಯನ್ನು, ನಮ್ಮ ಹೈನುಗಾರಿಕೆಯನ್ನು, ಅದರೊಟ್ಟಿಗೆ ಬೇರೆ ಬೇರೆ ರೀತಿಯ ಉದ್ಯಮಶೀಲತೆಯನ್ನು ನಮ್ಮ ಜಿಲ್ಲೆಯಲ್ಲಿ ನಾವು ಮಾಡುವ ಮೂಲಕ ನಮ್ಮ ಯುವಕ ಯುವತಿಯರು ಇಲ್ಲಿ ಸ್ವಾವಲಂಬನೆಯ ಬದುಕನ್ನು ಕಟ್ಟಬೇಕು ಅನ್ನುವ ಒಂದು ಉದ್ದೇಶದ ಸಂಸ್ಥೆ ಜಯಕೃಷ್ಣ ಪ್ರೇಮಿ ಪರಿಸರ ಸಮಿತಿ, ಜಯಶ್ರೀಕೃಷ್ಣ ಪರಿಸರ ಸಮಿತಿ, ಜಯಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿ 23 ವರ್ಷಗಳಿಂದ ಈ ಜಿಲ್ಲೆಗಾಗಿ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನು ಮಾಡಿದ ಸಮಿತಿ ಮತ್ತೊಮ್ಮೆ ಈ ಜಿಲ್ಲೆಯ ಎಲ್ಲವರನ್ನ ಸೇರಿಕೊಂಡು ಇನ್ನಷ್ಟು ಸಮಾಜಮುಖಿಯ ಕೆಲಸ ಮಾಡುವ ಶಕ್ತಿಯನ್ನು ಈ ಜಿಲ್ಲೆಯ ಸಮುದಾಯ ಕೊಡಬೇಕು ಅಂತ ಹೇಳುತ್ತಾ ಮತ್ತೊಮ್ಮೆ ನಾವು ಕಡಲಲ್ಲಿದ್ದೇವೆ. ಈ ಕಡಲಿನ ಸ್ವಚ್ಛತೆ ನಮ್ಮ ಕರ್ತವ್ಯ. ಅದರೊಟ್ಟಿಗೆ ನಮ್ಗೆ ತುಂಬಾ ಸಂತೋಷ ಅಂತ ಹೇಳಿದ್ರೆ ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಪುರ್ಸತೆ ಇಲ್ಲ ಅಂತ ಹೇಳ್ತಾರೆ ಪೂರ್ಣಿಮಾ ಮತ್ತೆ ಮಲ್ಲಿಕಾ, ಅವರೊಟ್ಟಿಗೆ ಯುವಕರೆಲ್ಲ ಇದ್ದಾರೆ. ನಿಮ್ಮೊಟ್ಟಿಗೆ ನಾವಿದ್ದೇವೆ. ಕಡಲುಳಿಸುವ, ಸಮುದಾಯವನ್ನು ಉಳಿಸುವ, ನಮ್ಮ ಮಧ್ಯ ಏನು ಪರಿಸರದ ಪ್ರೀತಿಯನ್ನ ಉಳಿಲಿ ಅಂತ ಹೇಳುತ್ತಾ ಎಲ್ರಿಗೂ ಶುಭಾಶಯವನ್ನ ಸಲ್ಲಿಸಿ.
ನನ್ನ ಹೆಸರು ಪೂರ್ಣಿಮಾ ಅಂತ. ಹಳೆಯಂಗಡಿ ಗ್ರಾಮ ಪಂಚಾಯತ್ನಲ್ಲಿ ಎರಡನೇ ಬಾರಿ ಅಧ್ಯಕ್ಷಳಾಗಿ ಆಯ್ಕೆಯಾಗಿದ್ದೇನೆ.
ದೊಡ್ಡ ಎರಡನೇ ಬಾರಿ ದೊಡ್ಡ ಪಂಚಾಯತ್ನ ಅಧ್ಯಕ್ಷರು.
ಈ ಒಂದು ಪಂಚಾಯತ್ನಲ್ಲಿ ಎಷ್ಟು ಕೂಡ ಸ್ವಚ್ಛತೆ ಬೇರೆ ಬೇರೆ ಕಡೆಯಿಂದ ಸಂಘ ಸಂಸ್ಥೆಗಳು ಬಂದು ಮಾಡ್ತಾ ಇದೆ. ಎಷ್ಟು ಸ್ವಚ್ಛತೆ ಮಾಡಿದ್ರು ಅಷ್ಟೇ ಇಲ್ಲಿ ಕಸ ಅದು ಇದೆಲ್ಲ ಬರ್ತಾನೆ ಇರ್ತದೆ ಕಡಲ ಸೈಡ್ ಆಗಿದ್ರಿಂದ. ಈ ಒಂದು ಕಾರ್ಯಕ್ರಮವನ್ನು ಜಯಶ್ರೀ ಕೃಷ್ಣ ಪರಿಸರ ಪ್ರೇಮಿ ಸಮಿತಿಯ ಅರುಣ್ ಕುಮಾರ್ ಶೆಟ್ಟರವರು ನಮಗೆ ಕರೆ ಮಾಡಿ, ನಾವೊಂದು 10 ದಿವಸದ ಮೊದಲು ಕರೆ ಮಾಡಿ ಇಲ್ಲಿ ಒಂದು ನಾವು ಸ್ವಚ್ಛ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳುವಾಗ ನಾವು ಪಂಚಾಯತಿ ವತಿಯಿಂದ ಸಂಪೂರ್ಣ ಸಹಕಾರವನ್ನು ನೀಡ್ತೇವೆ ಎಂದು ಹೇಳಿದ್ದೇವೆ. ಆ ಮೂಲಕ ಅವರು ಇಲ್ಲಿ ಒಂದು ನಮ್ಮ ಸಸಿತ್ಲು ಯುವಕ ಯುವತಿ ಮಂಡಳಿ ಇವರು ಕೂಡ ನಮ್ಮ ಒಂದು ಪಂಚಾಯತ್ ವ್ಯಾಪ್ತಿಗೆ ಯಾವಾಗಲೂ ಕೂಡ ನಾವು ಎಂಥದೇ ಸ್ವಚ್ಛತಾ ಕಾರ್ಯಕ್ರಮ, ನಾವು ಯಾವುದೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕೂಡ ನಮ್ಮೊಂದಿಗೆ ಮುಕ್ತವಾಗಿ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸಸಿತ್ಲು ಯುವಕ ಯುವತಿ ಮಂಡಲದವರು ಇವರು ಕೂಡ ಇವತ್ತು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಉತ್ತಮ ಸಹಕಾರವನ್ನು ನೀಡ್ತಾ ಇದ್ದಾರೆ. ಈ ಒಂದು ಜಯಶ್ರೀ ಕೃಷ್ಣ ಪರಿಸರ ಪ್ರೇಮಿ ಸಮಿತಿ ಈ ಒಂದು ನಮ್ಮ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯನ್ನು ಆಯ್ಕೆ ಮಾಡಿದ್ದು ನಮ್ಗೆ ತುಂಬಾ ಖುಷಿಯ ವಿಚಾರವಾಗಿದೆ. ಮತ್ತೆ ಇವರೊಂದು ಸ್ವಚ್ಛ ತುಳುನಾಡು ಎಂಬ ಒಂದು ಅಭಿಯಾನವನ್ನು ನಮ್ಮ ಇಲ್ಲಿ ಡಿಸೆಂಬರ್ 16 ತಾರೀಕು ಇಲ್ಲಿಂದಲೇ ಒಂದು ಪ್ರಾರಂಭ ಮಾಡ್ಬೇಕಂತ ಒಂದು ಹೇಳಿದ್ದಾರೆ. ಅದು ಕೂಡ ಯಶಸ್ವಿಯಾಗಿ ಮುನ್ನಡೆಯಲಿ ಎಂದು ಹೇಳುತ್ತಾ ಈ ಒಂದು ಅವರ ಸಂಸ್ಥೆಗೆ ಹಾಗೂ ನಾವು ನಮ್ಮ ಸಸಿತ್ಲಿನ ಯುವಕ ಯುವತಿ ಮಂಡಲದ ಸಂಸ್ಥೆ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಹಾಗೂ ನಮ್ಮ ಸಹಕಾರ ಯಾವತ್ತೂ ತಮಗಿದೆ ಅಂತ ಹೇಳುತ್ತಾ ನಂಗೆ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ.
KP Jagadish ಅಧಿಕಾರಿ, ಜಯ ಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿಯ ಸೆಂಟ್ರಲ್ ಕಮಿಟಿಯ ಉಪಾಧ್ಯಕ್ಷರು. ಸಾರ್ವಜನಿಕದಲ್ಲಿ ಕೂಡ ನಾವು ಇಬ್ಬರು ಕೆಪಿಗಳು, ಒಂದು ಕೆಪಿ ಸುಚರಿತ ಶೆಟ್ಟರು, ಒಂದು ಕೆಪಿ ಅಧಿಕಾರಿ. ಸಂಸ್ಥಾಪಕರಾಗಿರತಕ್ಕಂಥ ಜಯಕೃಷ್ಣ ಶೆಟ್ಟರ ಏನು ಮನೋ ಅಭಿಲಾಷೆಗಳು ತುಳುನಾಡ ಅಭಿವೃದ್ಧಿ ವಿಚಾರದ ಒಂದು ದೃಷ್ಟಿಯಲ್ಲಿ ಹಂತ ಹಂತವಾಗಿ 23 ವರ್ಷದ ಹಿಂದೆ ರಾಷ್ಟ್ರ ನೇತಾರ, ರಾಷ್ಟ್ರದ ಒಂದು ರಾಷ್ಟ್ರಭಕ್ತ,
ರಕ್ಷಣಾ ಸಚಿವ.
ಮಾಜಿ ರಕ್ಷಣಾ ಸಚಿವರಾಗಿರತಕ್ಕಂಥ ಜಾರ್ಜ್ ಫೆರ್ನಾಂಡಿಸ್ ರವರ ಆಶೀರ್ವಾದದೊಂದಿಗೆ ನಮ್ಮ ಸಮಿತಿಯು ಬೊಂಬೆಯಿಂದ ಪ್ರಾರಂಭ ಆಗಿ ಈಗ ನಮ್ಮೊಟ್ಟಿಗೆ ಅಂತಾರಾಷ್ಟ್ರೀಯ NRIಗಳು, ಜಿಲ್ಲೆಯಿಂದ ಉದರ ನಿಮಿತ್ತಂ ಬಹುಕೃತ ವೇಷಂ, ಹೊಟ್ಟೆಪಾಡಿಗಾಗಿ ಬೇರೆ ಬೇರೆ ರಾಜ್ಯಗಳಿಗೆ ಹೋದಂಥ ನಮ್ಮವರು, ಅವರನ್ನು ಮೈಗೂಡಿಸಿಕೊಂಡು ಒಟ್ಟುಗೂಡಿಸಿಕೊಂಡು ನಾವು ತುಳುನಾಡ ಅಭಿವೃದ್ಧಿಯ ವಿಚಾರಧಾರೆಯಲ್ಲಿ ಎಲ್ಲ ಪಕ್ಷದವರು, ಸುಚರಿತಣ್ಣ ಹೇಳಿದರು, ಎಲ್ಲ ಪಕ್ಷ, ಎಲ್ಲ ಧರ್ಮ, ಎಲ್ಲ ಜಾತಿಯವರು ನಾವು ಭಾರತಾಂಬೆಯ ಮಕ್ಕಳು ಅನ್ನುವ ದೃಷ್ಟಿಯಲ್ಲಿ ನಾವು ಹಂತ ಹಂತವಾಗಿ ಅಭಿವೃದ್ಧಿ ವಿಚಾರ ಇರ್ಬೋದು, ಪರಿಸರವನ್ನು ಉಳಿಸುವ ದೃಷ್ಟಿ ಇರ್ಬೋದು, ಯುವಕರಿಗೆ ಉದ್ಯೋಗ ದೊರೆಯತಕ್ಕಂಥ ಯಾವುದೇ ಕೆಲಸಗಳಿರ್ಬೋದು, ನಾಗಾರ್ಜುನ ಇರ್ಬೋದು, ಕುದುರೆಮುಖ ಇರ್ಬೋದು, ಇದರಲ್ಲಿ ಹಲವಾರು ವಿಚಾರದಲ್ಲಿ ಅಭಿವೃದ್ಧಿಯಲ್ಲಿ ಕೈ ಜೋಡಿಸಿದ್ದೇವೆ. ಈಗ ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿ DR ರಾಜುರವರು, ಪ್ರಧಾನ ಕಾರ್ಯದರ್ಶಿಗೆ ಅರುಣ್ ಪ್ರಕಾಶ್ ಶೆಟ್ಟಿ ಅವರು, ದೊಡ್ಡ ಲೀಡರ್ ಅವರು, ಯೂನಿಯನ್ನಲ್ಲಿ ಬೇರೆ ಬೇರೆ ಹಂತದಲ್ಲಿ ಕೆಲಸ ಮಾಡೋರು. ನಮ್ಮ ಮೂಡುಬಿದ್ರಿ ಮೂಲ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲೇ ಮತ್ತು ರಾಜ್ಯದಲ್ಲೇ ವೈಯಕ್ತಿಕವಾಗಿ ಹೇಳಬೇಕಾದ್ರೆ 108 ಪ್ಲಸ್ 100 ಸೆಮಿನಾರ್ ಮಾಡಿ ರೆಕಾರ್ಡ್ ಮಾಡಿದಂಥ ಅಮರಕೋಟೆಯವರಿಗೆ ಉಸ್ತುವಾರಿಯನ್ನ ಕೊಟ್ಟು ನಾಳ್ದು 16ನೇ ತಾರೀಕಿಗೆ ಒಳ್ಳೆ ಹೆಸರನ್ನು ಇಟ್ಟರು ಸುಚರಿತಣ್ಣ ರಾಯಭಾರಿ. ನಮ್ಮ ರಾಯಭಾರಿಯಾಗಿ ಅವರು ಪ್ರಾರಂಭ ನಾಳ್ದು ಮಾಡ್ತೇವೆ. ನಿತ್ಯ ನಿರಂತರವಾಗಿ ನಡೀಬೇಕಿತ್ತು. ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಜಿಯವರು ಸ್ವಚ್ಛ ಭಾರತದ ಪರಿಕಲ್ಪನೆಯನ್ನ ಮಾಡಿದ್ದಾರೆ. ಪಂಚಾಯತ್ ಅಧ್ಯಕ್ಷರು ಇದ್ದಾರೆ, ಕಾರ್ಪೊರೇಷನ್ ಇರ್ಬೋದು, ಯಾರೇ ಇರ್ಬೋದು, ಒಂದು ಕಾನೂನನ್ನೊಂದು ಘೋಷಣೆ ಆದ ನಂತರ ಆ ಜವಾಬ್ದಾರಿ ಪ್ರತಿಯೊಂದು ಭಾರತೀಯನಿಗೆ ಕೂಡ ಇರುತ್ತೆ. ನಮ್ಮ ಜವಾಬ್ದಾರಿ, ನಾವು ದೇಶಕ್ಕಾಗಿ ಈ ಭಾರತ ದೇಶದ ಮಕ್ಕಳಾಗಿ ಈ ಭೂಮಿಗೆ, ಈ ಮಣ್ಣಿಗೆ ಎರಡೇ ಋಣ ಇರುವುದು ರಾಷ್ಟ್ರ ನಮ್ಮ ಜೀವನದಲ್ಲಿ, ಒಂದು ತಾಯಿಯ ಋಣ, ಒಂದು ಭೂಮಿಯ ಋಣ. ಈ ಋಣವನ್ನು ಹೇಗೆ ತೀರಿಸುವಂಥದ್ದು? ಈ ದೃಷ್ಟಿಯಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿಯ ದೃಷ್ಟಿಯಲ್ಲಿ, ಒಮ್ಮತದ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡೋಣ. ಯುವಕ ಮಂಡಲದ ಲವಲವಿಕೆಯ ಯುವಕರು
ದಿಲೀಪ್, ದಿಲೀಪ್,
ದಿಲೀಪ್, ಸಚಿತ್ ಸಸಿತ್ಲು, ಮತ್ತೆ ಬಹಳ ಆಕ್ಟಿವ್ ಪರ್ಸನ್, ಪ್ರಥಮ ಪ್ರಜೆ ಪಂಚಾಯತ್ ಅಧ್ಯಕ್ಷರು ಪೂರ್ಣಿಮಾರವರು, ಮಲ್ಲಿಕಾ ಅಕ್ಕನವರು, ಹಿರಿಯವರ ಸಂಜೀವ ಪುತ್ರನ್ ಪಂಗೇರರವರು, ಮತ್ತೆ ಎಲ್ಲರೂ ಇದ್ದಾರೆ.
ಪ್ರವೀಣ್, ರಘು, ಪೂರ್ಣಿಮಾ, ಮಲ್ಲಿಕಾ ಅವರ ಮತ್ತೆ ರಘು, ರಘು ರಘು
ರಘುರವರು ಎಲ್ಲರೂ ತುಂಬಾ ಮಂದಿ ನಮಗೆ ಸಸಿಗಳು. ಒಂದು ದೃಷ್ಟಿಯಲ್ಲಿ ನಾವು ಸಸಿತ್ಲನ್ನು ಯಾಕೆ ಆಯ್ಕೆ ಮಾಡಿಕೊಂಡಿದ್ದೇವೆ ಅಂದ್ರೆ, ಸಸಿಹಿತ್ಲು ಮುಂದಿನ ದಿನಗಳಲ್ಲಿ ಸ್ಪೆಷಲ್ ಆಗಿ ಟೂರಿಸ್ಟಿಗೆ ಸರ್ಫೇಸ್ ಎಂಥದ್ದು ರೆಕಗ್ನೈಸ್ ಟೂರಿಸಂ ಇದರಲ್ಲಿ ಸ್ಪಾಟ್ ಆಗಬೇಕು, ಇದು ಅಭಿವೃದ್ಧಿ ಆಗಬೇಕು. ಇಲ್ಲಿಯ ಮೊಗವೀರ ಸಮಾಜ ಮತ್ತು ಇತರರು ಎಲ್ಲ ಸಮುದಾಯದವರು ಪರಿಪೂರ್ಣ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾರೆ ಕೆಲವು, ಅದೆಲ್ಲ ಸಿಗಬೇಕು. ಜಯಕೃಷ್ಣ ಶೆಟ್ಟರು ಹೇಳಿದ ಹಾಗೆ ಶಾಶ್ವತವಾದ ತಡೆಗೋಡೆ ಇರ್ದುರೈ
ಸಮಿತಿ ಬನ್ನಿ.
ಸಮಿತಿಯ ಪರವಾಗಿ ಈ ಏನಿದೆ ಕೋಸ್ಟಲ್ ಅನ್ನು ಸಸಿಹಿತ್ಲು ಮಾತ್ರ ಅಲ್ಲ, ಇಡೀ ಕೋಸ್ಟಲ್ ಅನ್ನು ನಾವು ನಮ್ಮ ಹೆಮ್ಮೆಯ ರಾಣಿ ಅಬ್ಬಕ್ಕನ 400 ವರ್ಷದಿಂದ ವರ್ಲ್ಡ್ ರೆಕಾರ್ಡ್ ಆಗಿದೆ.
ಇಡೀ ಕೋಸ್ಟಲ್.
ಪ್ರಥಮ ಪ್ರಜೆ ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ ರಾಣಿ ಅಬ್ಬಕ್ಕ. ಹಾಗೆಯೇ ಈ ಕೋಸ್ಟಲಲ್ಲಿ, ಅದು ಕೂಡ ಉಳ್ಳಾಲದಲ್ಲಿ ಈ ಬೀಚನ್ನು ಅಭಿವೃದ್ಧಿ ಮಾಡಿ ಪ್ರವಾಸಿಗರು ಮತ್ತು ಇಲ್ಲಿಯವರು ನೆಮ್ಮದಿಯಿಂದ ಇರುವಂತ ವಾತಾವರಣ ನಿರ್ಮಾಣ ಆಗಬೇಕು. Swach Bharath ಪರಿಕಲ್ಪನೆ ಒಂದು ಉತ್ತಮ ರೀತಿಯಲ್ಲಿ ನಡಿಬೇಕನ್ನುವ ದೇವರ ಅನುಗ್ರಹ ಇರಲಿ ಅನ್ನುವಂಥ ಮಾತನ್ನ ಹೇಳ್ತಾ ಜಯಕೃಷ್ಣ ಶೆಟ್ಟರು ಎರಡು ಮಾತನ್ನು ಮೊದಲು.
ಜಯಶ್ರೀಕೃಷ್ಣ ಪರಿಸರ ಸೇವೆ ಪ್ರೇಮಿ ಸಮಿತಿ ಹಾಗೆಯೇ ಸಸಿ ತಳ ವಿದ್ಯಾರ್ಥಿ ಸಂಘ, ಯುವಕ ಯುವತಿ ಮಂಡಲ, ನವೋದಯ ಮಹಿಳಾ ಮಂಡಲ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಇಂದು ನಾವು ಕಡಲ ತೀರದ Swachatha Abhiyan ಎಂಬ ಒಂದು ಸುಂದರ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮೊಟ್ಟಿಗೆ ಜಗದೀಶ್ ಅಧಿಕಾರಿಯವರು, ಹಾಗೆಯೇ ನಮ್ಮ ಸುಚರಿತ ಶೆಟ್ಟಿ ಅಂಚೆ, ಹಾಗೆಯೇ ಅರುಣಣ್ಣ, ಹಾಗೆಯೇ ನಮ್ಮ ಗ್ರಾಮ ಪಂಚಾಯತ್ ಹಳೆಯಂಗಡಿದರ ಗೌರವಾನ್ವಿತ ಅಧ್ಯಕ್ಷರಾದ ಪೂರ್ಣಿಮಾ ಇವರು ನಮ್ಮೊಟ್ಟಿಗಿದ್ದಾರೆ. ನಮ್ಮ ಸಸಿಹಿತ್ಲು ಯುವಕ ಮಂಡಲಕ್ಕೆ ತೋನ್ಸೆ ಜಯಕೃಷ್ಣ ಶೆಟ್ಟಿ ಸ್ಥಾಪಕ ಅಧ್ಯಕ್ಷರು ನಮ್ಮೊಟ್ಟಿಗಿದ್ದಾರೆ. ಹಾಗೆಯೇ ಗ್ರಾಮ ಪಂಚಾಯತ್ ಹಳೆಯಂಗಡಿ ನಮ್ಮ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳಿಗೆ ಬಹಳ ಒಂದು ಮುಂದಾಳತ್ವವನ್ನು ವಹಿಸಿ ನಮಗೆ ಸಹಕಾರವನ್ನು ನೀಡುತ್ತಾ ಇದೆ. ಹಾಗೆಯೇ ನಮ್ಮ ಸಂಸ್ಥೆ ಸಹ ಗ್ರಾಮ ಪಂಚಾಯತಿಗೆ ಹಾಗೆಯೇ ಸಹಕಾರವನ್ನು ನೀಡುತ್ತಾ ಇದೆ. ನಮ್ಮ ಉದ್ದೇಶ ಒಂದೇ, ಸಸಿಹಿತ್ಲು ಗ್ರಾಮ ಹಾಗೇನೆ ಅದರ ಸುತ್ತಮುತ್ತಲ ಪರಿಸರ ಹಾಗೇನೆ ಕಡಲ ತೀರ ಸ್ವಚ್ಛವಾಗಿರಬೇಕು. ನಮ್ಮ ದೇಶದ ಪ್ರಧಾನಿಯವರ ಒಂದು ಕನಸಿದೆ, ಏಕ್ ಭಾರತ್ ಶ್ರೇಷ್ಠ ಭಾರತ್. ಹಾಗೇನೆ ಸ್ವಚ್ಛ ಭಾರತ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗಾಗಿ ನಾವು ಈ ಕಾರ್ಯಕ್ರಮದ ಮೂಲಕ ತಿಳಿಸುವುದೇನೆಂದರೆ, ನಮ್ಮ ಮನೆ ಹಾಗೂ ನಮ್ಮ ನೆಲ ಜಲ ಹಾಗೆಯೇ ನಮ್ಮ ಕಡಲ ತೀರ ಸ್ವಚ್ಛವಾಗಿಡೋಣ. ಮುಂದಿನ ಪೀಳಿಗೆಗೆ ಒಂದು ಸುಂದರ ಭಾರತವನ್ನು ರೂಪಿಸುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಎಲ್ಲ ಅತಿಥಿಗಳನ್ನು ಈ ಕಾರ್ಯಕ್ರಮದಲ್ಲಿ ಅಭಿನಂದಿಸುತ್ತಿದ್ದೇವೆ. ಹಾಗೂ ನಮ್ಮೊಟ್ಟಿಗೆ ಸಸಿಹಿತ್ಲು ವಿದ್ಯಾರ್ಥಿ ಸಂಘ ಉಪಾಧ್ಯಕ್ಷರ ಸತೀಶ್ ತಿಂಗಳ ಇವರಿದ್ದಾರೆ. ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ನಮ್ಮೊಟ್ಟಿಗಿದ್ದಾರೆ. ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇನ್ನಷ್ಟು ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆಯ ವತಿಯಿಂದ ಹಾಗೂ ಜಯಕೃಷ್ಣ ಪರಿಸರ ಸೇವೆ ಪ್ರೇಮಿ ಸಮಿತಿ ಇವುಗಳ ಆಶ್ರಯದಲ್ಲಿ ಹಮ್ಮಿಕೊಳ್ಳೋಣ. ನಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಹೇಳುತ್ತಾ ಕಾರ್ಯಕ್ರಮಕ್ಕೆ ಶುಭವನ್ನು ಆಶಿಸ್ತಾ ಇದ್ದೇನೆ. ಧನ್ಯವಾದ.
ಜಯಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅರುಣ್ ಪ್ರಕಾಶ್ ಶೆಟ್ಟಿ, ಹಳೆಯಂಗಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪೂರ್ಣಿಮಾ, ಸದಸ್ಯೆ ಮಲ್ಲಿಕಾ, ಮೂಡುಬಿದಿರೆ ಜವನೇರ್ ಬೇದ್ರಾ ಸಂಘಟನೆಯ ಸ್ಥಾಪಕಾಧ್ಯಕ್ಷ ಸಮಿತಿಯ ನೂತನ ಸ್ವಚ್ಛತಾ ರಾಯಭಾರಿ ಅಮರ್ ಕೋಟೆ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಸತೀಶ್ ತಿಂಗಳಾಯ, ಸಸಿಹಿತ್ಲು ಯುವತಿ ಮಂಡಲದ ಅಧ್ಯಕ್ಷೆ ಬಬಿತಾ ಮೋಹನ್, ಕಾರ್ಯದರ್ಶಿ ಅಮಿತಾ ಮಹೇಶ್, ಉಪಾಧ್ಯಕ್ಷೆ ಶಶಿಕಲಾ ಸತೀಶ್, ನವೋದಯ ಮಹಿಳಾ ಮಂಡಳಿಯ ಅಧ್ಯಕ್ಷೆ ಬಿ ಕೋಟ್ಯಾನ್, ಯುವಕ ಮಂಡಲದ ಕಾರ್ಯದರ್ಶಿ ಯಶ್ವಿತ್ ಸಲ್ಯಾನ್ ಸಹಿತ ಸಸಿಹಿತ್ಲು ಪರಿಸರದ ನಿವಾಸಿಗಳು ಸಮುದ್ರ ತೀರದಲ್ಲಿ ನಡೆದ ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡರು.